Hi friends, good morning, welcome back to Kanasu vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ನಾವು ಊರಿಗೆ ಹೋಗ್ತಾ ಇದ್ದೀವಿ. ಜೊತೆಗೆ ಒಂದು ಫಂಕ್ಷನ್ ಇದೆ. ಸೊ ಹಾಗಾಗಿ ನಿಮ್ಮನ್ನು ಜೊತೆಲೇ ಕರ್ಕೊಂಡು ಹೋಗ್ತೀನಿ. ಹೇಗಿರುತ್ತೆ ಏನು ಈ ಒಂದು ದಿನ ಎಲ್ಲ ನೋಡೋಣ ಈ ಒಂದು ವ್ಲಾಗಲ್ಲಿ. ಸೊ ಈ ಒಂದು ವ್ಲಾಗ್ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಓಕೆನಾ? ಸೊ ಹಾಗಾದರೆ ಬನ್ನಿ ಸ್ಟಾರ್ಟ್ ಮಾಡೋಣ. ಇವಾಗ ನಾನಿಲ್ಲಿ ಮೇಲಕ್ಕೆ ಏನಕ್ಕೆ ಬಂದೆ ಅಂತ ಹೇಳಿದ್ರೆ, ಗಿಡಗಳಿಗೆಲ್ಲ ಸ್ವಲ್ಪ ಗೊಬ್ಬರ ಹಾಕೋಕ್ಕಿತ್ತು. ಸೊ ಅದು ಯಾವ ಥರ ಇದೆ ಏನು ಅಂತ ನಿಮಗೆ ತೋರಿಸ್ತೀನಿ. ಅದನ್ನು ಹಾಕಿದ್ಮೇಲೆ ಇಷ್ಟು ನೀಟಾಗಿ ಚಿಗುರು ಚಿಗುರಾಗಿ ತುಂಬ ಚೆನ್ನಾಗಿ ಬಂದಿದೆ. ಸೊ ಎಷ್ಟೇ ಸರಿ ನಾನು ಈ ಒಂದು ಏನು ನುಗ್ಗೆ ಸೊಪ್ಪಿನ ಗಿಡ ಚಿಗುರುತ್ತಾನೇ ಇರಲಿಲ್ಲ, ಈ ಥರ ಒಣಗಿ ಒಣಗಿ ಹೋಗ್ತಾ ಇತ್ತು. ಸೊ ಆ ಒಂದು ಕಾಳುಗಳನ್ನ ಹಾಕಿದ್ಮೇಲೆ ಎಷ್ಟು ಚೆನ್ನಾಗಿ ಹಸ್ರು ಹಸ್ರಾಗಿ ಗ್ರೋತ್ ಆಗ್ತಿದೆ. ಸೊ ಅದಕ್ಕೆ ಅಂತ ಹೇಳಿ ಅದನ್ನು ಮತ್ತೆ ಗೊಬ್ಬರ ಹಾಕೋಣ, ಸ್ವಲ್ಪ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಬೇಡ. ನೀರೆಲ್ಲ ಆಲ್ಮೋಸ್ಟ್ ಯಾವ ಥರ ಇದೆ, ಹಾಕೋಣ ಅಂದ್ಕೊಂಡಿದ್ದೀನಿ. ಆ ಒಂದು ಕಾಳುಗಳನ್ನ ಹಾಕ್ಬಿಟ್ಟು ಹೋಗ್ತೀನಿ, ನೀರೇನು ಹಾಕೋಕ್ಕೆ ಹೋಗಲ್ಲ. ಊರಿಂದ ನಾನು ವೆಡ್ನೆಸ್ಡೇ ಬರ್ತೀನಿ, ಟ್ಯೂಸ್ಡೇ ಬರ್ತೀನಿ. ಸೊ ಟ್ಯೂಸ್ಡೇ ಬಂದುಬಿಟ್ಟು ಆಮೇಲೆ ನೀರು ಹಾಕೋದು ನಡೆಯುತ್ತೆ, ತೊಂದರೆ ಇಲ್ಲ. ಸೊ ಅದು ಬಿಸಿಲಿಗೆ ಮೆಲ್ಟ್ ಆದರೂ ಇನ್ನೂ ಚೆನ್ನಾಗಿರುತ್ತೆ. ಮತ್ತು ನೀರೆಲ್ಲ ಹರ್ಕೊಂಡು ಹೋಗೋ ರೀತಿ ನಾವು ಆ ಗೊಬ್ಬರ ಹಾಕಿದ್ಮೇಲೆ ನೀರೆಲ್ಲ ಹರ್ಕೊಂಡು ಹೋಗೋ ರೀತಿ ನಾವು ನೀರು ಹಾಕಬಾರ್ದು, ಸ್ವಲ್ಪ ಸ್ವಲ್ಪ ಅಷ್ಟೇ ಹಾಕಿದ್ರೆ ಸಾಕಾಗುತ್ತೆ. ಸೊ ತುಂಬ ನಿಮಗೆ ಲ್ಯಾಗ್ ಮಾಡಲ್ಲ, ಬನ್ನಿ ಅದು ಯಾವ ಗೊಬ್ಬರ ಏನಂತ ತೋರಿಸ್ತೀನಿ. ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇದು ಎಷ್ಟು ಒಣಗೋಗ್ತಿತ್ತು ಅಂದರೆ ನನಗೇನೆ ಅಯ್ಯೋ ಇದನ್ನು ಕಿತ್ತೆ ಹಾಕಬೇಡ ಅನ್ನೋ ಥರ ಆಗ್ಬಿಟ್ಟಿತ್ತು. ಸೊ ಇವಾಗ ನೋಡ್ತಿದ್ರೆ ನಿಜ ಖುಷಿ ಆಗತ್ತೆ. ಮತ್ತು ಕರ್ಬೇವಿನ ಗಿಡನೂ ಅಷ್ಟೇ ಎಷ್ಟು ಚೆನ್ನಾಗಿ ಬರ್ತಿದೆ ನೋಡಿ. ಆ ಒಂದು ಇದನ್ನು ಹಾಕಿದ್ಮೇಲೆ <laughs> ನೋಡಿ ತುಂಬ ಚೆನ್ನಾಗಿ ಬರ್ತಾ ಇದೆ. ನನಗಂತೂ ನಿಜ ಇಷ್ಟ ಆಯಿತು. ಆ ಒಂದು ಏನು ಗೊಬ್ಬರ ಹಾಕಿದ್ಮೇಲೆ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಸೊಪ್ಪಿನ ಗಿಡ. ಸೊ ಇದನ್ನು ನಾವು ಕಟ್ ಮಾಡಿ ಉಪ್ಸಾರು, ಬಸ್ಸಾರು ಈ ಥರ ಏನಾದರೂ ಮಾಡ್ಕೋಬೋದು. ಆ ಬಾಟಲಲ್ಲಿರೋದು ಅಂದರೆ ಫಂಗಸ್ ಆಗಿರುತ್ತಲ್ವ, ಅದನ್ನೆಲ್ಲ ಹೋಗಲಿ ಅಂತ ಹೇಳಿ ಅದನ್ನು ತಂದು ಇಟ್ಟಿರೋದು ನರ್ಸರಿಯಿಂದ. ಸೊ ನಿಮಗೆ ಅದು ಏನು ಗೊಬ್ಬರ ಅನ್ನೋದನ್ನ ನಾನು ಇವಾಗ ತೋರಿಸ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ಇದೇ ಆ ಗೊಬ್ಬರಗಳು. ಇದು ತುಂಬ ಹಾಕೋಗಿಲ್ಲ, ಜಸ್ಟ್ ಒಂದೊಂದು ಇದಕ್ಕೆ ಒಂದು ಎರಡೆರಡು ಮೂರು ಮೂರು ಕಾಳು ಹಾಕಿದ್ರೆ ಸಾಕು. ಸೊ ತುಂಬ ಚೆನ್ನಾಗಿ ಗ್ರೀನರಿಯಾಗಿ ಬರುತ್ತೆ ಗಿಡಗಳು. ನೋಡಿ, ಈ ಥರ ಹಿಂಗೆ ಉದುರಿಸ್ಬೇಕಷ್ಟೆ. ನೋಡಿ ನೋಡಿ, ಅಲ್ಲಿದೆಯಲ್ಲ, ಅಷ್ಟೇ ಹಾಕಬೇಕು, ಜಾಸ್ತಿ ಹಾಕೋಕೆ ಹೋಗ್ಬಾರ್ದು. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಗ್ರೀನರಿಯಾಗಿ ಗಿಡಗಳು ತುಂಬ ಬೇಗ ಗ್ರೋತ್ ಆಗುತ್ತೆ ಮತ್ತು ಹೂವು ಎಲ್ಲ ಬಿಡುತ್ತೆ, ತುಂಬ ತುಂಬಾ ಚೆನ್ನಾಗಿರುತ್ತೆ. ಪಪ್ಪಾಯ ಗಿಡನೂ ಅಷ್ಟೇ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ, ತುಂಬ ಚೆನ್ನಾಗಿ ಬರ್ತಿದೆ. ಇಲ್ಲಿ ವೀಳ್ಯದೆಲೆ ಹಾಕಿದ್ದೀನಿ, ಬಟ್ ಎಲ್ಲ ಸೊತ್ತೆ ಎಲ್ಲ ಬೆಳ್ಕೊಂಬಿಟ್ಟಿದೆ, ವೇಸ್ಟ್ ಗಿಡಗಳು, ಅದನ್ನೆಲ್ಲ ತೆಗಿಬೇಕು. ಬಟ್ ನಮ್ಗೆ ಟೈಮೇ ಸಿಗ್ತಾಯಿಲ್ಲ, ಅದು ಇದು ಫಂಕ್ಷನ್ಗಳೇ ಆಗ್ತಾಯಿದೆ. ಸೊ ಅಲ್ಲಿಂದ ಬಂದಮೇಲೆ ಒಂದಿನ ಫ್ರೀ ಮಾಡ್ಕೋಬೇಕು, ನೋಡೋಣ. ಮಲ್ಲಿಗೆ ಗಿಡ ಇದು ಈಗ ಚಿಗುರ್ತಾ ಇದೆ, ಅಂದರೆ ಅದು ತುಂಬ ಹೂ ಬಿಡುತ್ತೆ, ತುಂಬ ಚೆನ್ನಾಗಿದೆ. ಸ್ಮೆಲ್ ಅಂತೂ ಅದು ಹೇಳಂಗೆ ಇಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿ ಸ್ಮೆಲ್ ಇರುತ್ತೆ ಮತ್ತು ದಪ್ಪ ದಪ್ಪವಾಗಿ ಬಿಡುತ್ತೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಗುಲಾಬಿ ಗಿಡ ನೋಡಿ, ಇದೂ ಅಷ್ಟೇ. ಏನಿದು ಏನು ಹೇಳ್ತಾರೆ ಅದು, ಶಂಖಪುಷ್ಪ ಹೂವಿನ ಗಿಡ ಅದು. ಸೊ ಫ್ರೆಂಡ್ಸ್, ಇವಾಗ ಕೆಳಗಡೆ ಇರೋ ಗಿಡಗಳಿಗೂ ಸ್ವಲ್ಪ ಹಾಕೋಣ, ತೊಗೊಂಡಿದ್ದೀನಿ. ಸೊ ಇಲ್ಲೂ ಸ್ವಲ್ಪ ಸ್ವಲ್ಪ ಹಾಕೊಂಬಿಡೋಣ, ಇವು ಸ್ವಲ್ಪ ಚೆನ್ನಾಗಿ ಬರಲಿ ಅಲ್ವಾ ಫ್ರೆಂಡ್ಸ್ ಗಿಡಗಳು. ಇದಕ್ಕೆ ಬೇರೆ ಗಿಡ ಹಾಕಬೇಕು. ನಮ್ಮ ಕೆಳಗಡೆ ಮನೆಯವರು, ಬಾಡಿಗೆ ಮನೆಯವ್ರದ್ದು, ಅವರು ಏನೋ ಹಾಕಿದರು, ಅದು ಎಲ್ಲ ಫುಲ್ಲು ಒಣಗೋಗ್ಬಿಟ್ಟಿದೆ. ಸೊ ಇಲ್ಲೂ ಒಂದು ಏನು ಎತ್ರ ಗಿಡ, ವೀಳ್ಯದೆಲೆ ಗಿಡ ಇಟ್ಟಿದ್ದೀನಿ, ಮೇಲೂ ಒಂದಿದೆ, ಬಟ್ ಚೆನ್ನಾಗಿ ಗ್ರೋತ್ ಆಗ್ತಿಲ್ಲ, ಅದೊಂದೇ ಬೇಜಾರು. ಸೊ ಗೊಬ್ಬರ ಎಲ್ಲ ಹಾಕಿದ್ದೀನಿ, ಟ್ಯೂಸ್ಡೇ ಬಂದು ನೀರು ಹಾಕೋಣ. ಇವಾಗೆಲ್ಲ ನೀರಿದೆ, ಸೊ ಬೇಡ, ನೀರು ಹಾಕೋದು ನೆಸೆಸಿಟಿ ಇರಲ್ಲ ನೋಡಿ, ಓಕೆನಾ. ಸೊ ಇವಾಗ ಬೇರೆ ಏನು ಕೆಲಸ ಇದೆ ನೋಡೋಣ. 8:30ಗೆಲ್ಲ ಹೊರಡೋಕ್ಕಿದೆ. ಸೊ ಬನ್ನಿ, ಇವಾಗ ಬೇರೆ ಏನು ಕೆಲಸ ಇದೆ ನೋಡೋಣ.
ನಿನ್ ಪ್ಯಾಂಟ್ ಹೋಗು.
ಹ್ಞೂ.
ನಿನ್ ಪ್ಯಾಂಟ್ ಹೋಗು.
ಅಲ್ಲಿ ಅದು ಡಬ್ಬಕ್ಕಾಕ ವೇಸ್ಟ್ ಆಗ್ತದ. ಹಾಂ, ಅದೇ.
ಬ್ಯಾಸ್ಕೆಟ್ ಡಸ್ಟಿಗೆ.
ಹ್ಞೂ.
Stop please.
ಇದಾಗೋಯ್ತು.
ಪ್ಲೀಸ್. ಲೋಕಲ್ ಇನ್ನೊಂದು ಕರ್ಕೊಂಡು ಹೋಗಲ್ಲ, ನಿಜ ಕರ್ಕೊಂಡು ಹೋಗಲ್ಲ.
ಸೌಂಡ್ ಮಾಡ್ಬೇಡ, ನಿಧಾನ ಹಿಂಗೆ ತಿರ್ಸು, ಆದಷ್ಟು ಹೋಯ್ತದೆ. ಹಂಗೆ ಆಡೋದನ್ನ ನಿಧಾನ ಹಿಂಗೆ ತಿರ್ಸು, ಆಡ ಹೋಯ್ತಾ ಇರ್ತದೆ.
ನಿಜ ಕರ್ಕೊಂಡು ಹೋಗಲ್ಲ.
ಹಂಗೆ
ಸೀರಿಯಸ್ಲಿ ನೋ.
ನಿಧಾನಕ್ಕೆ ಹೋಯ್ತದೆ.
ಕಾಲೇಜ್ ಬಿಡಿಕೊ, ನಿಧಾನಕ್ಕೆ ಹೋಗ್ಲಿ.
ಅದು ಹಂಗೆ ಕಾಲು ಎತ್ಕೊಂಡು ಓಡಿಸೋದದು.
ಹಂಗೆ ಹಂಗೆ ಓಡಿಸ್ಬೇಕು.
ಹಾಂ, ನಿನ್ ಥರ ರಫ್ ಆಗಿ ಮಾತಾಡ್ತಾರೆ ಮಾತಾಡ.
ಹಾಂ, ತಿರ್ಸ್ಬೇಕು ನೋಡೋ ಲೈನು ಕರೆಕ್ಟಾಗಿ ಹೆಂಗೆ ಕ್ರಾಸ್ ಮಾಡಬೇಕು, ಹೆಂಗೆ ಬರಬೇಕು ಅನ್ನೋದು ಕ್ರಾಸ್ ಮಾಡಬೇಕು. ಇನ್ಯಾವ ಹಿಂಗೆ ಕಾರ್ ಕಲ್ತ್ಕೊಡ್ದು ಜಾಸ್ತಿ ಐತೆ ನೋಡೋ ಕಡೆ.
ಆಚೆ ನಾಳಿದ್ದು, ಆಚೆ ನಾಳಿದ್ದು ಕಲ್ತ್ಕೊಳ್ಳೋದು.
ನಂಗೆ ನಿಧಾನಾಗೆ ಹೋಗಿ ಕ್ರಾಸಾಗಿ ಹೋಗಿ ಬರ್ಬೇಕು.
ಅದು ನಂಗೆ ನೋಡ್ತಾ ಅಂದ್ಕೊಳ್ಳಿ.
ತುಜ ತ್ಯಾವ ಬಟ್ಟೆ ನಿಂಗೆ ವೀಲ್ ಹೆಸರು ಮಾಡ್ಬನ್ನಿ. ಹೋಗ ಆ ಕಡೆ, ಹೋಗ ಕುತ್ಕೊ, ಹೋಗ ಆ ಕಡೆ.
ಇರಪ್ಪ, ಇದು ಹೋಯ್ತಾ ಇಲ್ಲ, ನಿಧಾನಕ್ಕೆ ಹೋಯ್ತದೆ. ನೀನ್ ಮಾತ್ರ ಸ್ಪೀಡಾಗಿ ಹೋಯ್ತೀಯಲ್ಲ ನಿನ್ ಕಾರಲ್ಲಿ.
ಗೋಕುಲ್, ಪ್ಲೀಸ್.
ಪರವಳ ಕುತ್ಕೊಂಡ್ರೆ ಪರವಳ.
ಅಲ್ಲ ಅಲ್ಲ.
ಉಲ್ಲಾಲ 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 ಉಲ್ಲಾಲ.
ನೀವಿಬ್ರು ಯಾಕೆ ಬಂದ್ರಿ ಮೇಲೆ? ನನಗೆ ಇರಿಟೇಟ್ ಮಾಡಕ್ ಯಾಕೆ ಬಂದ್ರಿ?
ನನ್ನ ಇಷ್ಟ, ನನ್ನ ಇಷ್ಟ, ಏ ನನ್ನ ಇಷ್ಟ.
ಪಾ ಪಿಕ್ಕೆ.
ಹಾಂ.
ಪಿಕ್ಕೆ.
ಇಲ್ಲ, ನೆನ್ನೆ ಪಾರವಾಳ ಬಂದು.
ಲೋಕಿ, ಅಲ್ಲ, ಅದು ನೋಡಲಿ, ಯಾರೋ ಮುರಿದಾಕ್ಬಿಟ್ಟವ್ರೆ.
ಹಾಂ.
ನಾನು ನಿನ್ನೆ ಕೇಳೋಣ ಅನ್ಕೊಂಡೆ.
ಮಾಡಿ ಮುರಿದ್ಬಿಟ್ಟಿದ್ರಲ್ಲಿ ಸುಧಾ.
ಏ ಬಾ.
ಹಾಂ.
ಈ ಕಡೆ ಕಡೆ.
ಮಾಡಿ ಮುರಿದ್ಬಿಟ್ಟಿದ್ರಲ್ಲಿ ಸುಧಾ.
ಅಪ್ಪ, ಏನು ಹೇಳಪ್ಪ.
ಬಿಸಾಕ್ಬೇಕು ತಾನೆ?
ಅಪ್ಪ, ಇಲ್ಲಿ ಪಾರಿವಾಳ ಪಿಕ್ಕೆ ಹೊಡಿತಲ್ಲ, ಅದೇನು ಹೇಳ್ತಾ ಇದ್ದಾರೆ ಹೇಳು.
ಹ್ಞೂ. ನೆನ್ನೆ ಪಾರವಾಳ ಬಂದು ಅಲ್ಲೇ ತಿತ್ಕೊಂಡಲ್ಲ, ನೀರು ಹೋಗುತ್ತಾ ನನ್ನ ಮಗಂದು.
ಇಲ್ಲಿ ಬಂದಿತ್ತೆ.
ನೀರು ಕುಡಿಯೋಕೇನೋ ಬಂದೈತೆ.
ನೀವು ನೀರ ಮುಳುಗಲಿಲ್ಲ.
ಅವತ್ತು ನಾನೇ ಗುಡಿಸ್ಬೇಕಾದ್ರೆ ಮುಗಿದೋಯ್ತು.
ಕೊಡಪ್ಪ, ನಾನು ಗುಡ್ಸ್.
ಬಿಸಾಕ್ಬಿಟ್ಟಿದ್ದೀನಿ.
ಎಷ್ಟು ಹಿಂಗಾಗ್ತದೆ ನನ್ಗಳು.
ವೇಸ್ಟ್.
ಎಲ್ಲ ಹಾಳು ಮಾಡ್ಕೊಂಡು ಇಟ್ಕೊಳ್ತೀರ. ಅಷ್ಟು ಕಾಮನ್ ಸೆನ್ಸ್ ಇಲ್ಲ. ನಿನ್ ಚಡ್ಡಿ ಇಟ್ಕೊಂಡ್ರೆ
ಇಲ್ಲ ಬಿಡಿ, ಒಂದು ನಿಮಿಷ ಬಿಡ, ಒಂದು ನಿಮಿಷ ಬಿಡ ಅದೇ.
ನಿನ್ನಿಂದ ಬರುತ್ತೆ. ಕೈ ಹಿಡ್ಕೊ, ಕೈ ಹಿಡ್ಕೊ, ಕೈ ಹಿಡ್ಕೊ.
ಬೆಳಗ್ಗೆ ಎದ್ಬಿಟ್ಟು ಯಾವ ಇವು ಹಿಂಗೆ ಆಡ್ತವೆ ಅಂತಾರೆ ನೋಡ್ಬೋದು.
ವ್ಯಾಕ್ಸಿನ್ ಮಾಡಬೇಕು. Chicken chicken chicken.
Kabaddi kabaddi.
ಸ್ನಾನ ಮಾಡೋದ್ರಿ, ಟೈಮ್ ಆಗಿಲ್ವಾ? ನಾನು ಸ್ನಾನ ಮಾಡ್ಕೊಂಡು ಇವಾಗ ರೆಡಿ ಆಗೋದೇನೆ ಕೆಲಸನ.
ಗೋಕುಲ್ ಮಾಡಿಸು ಸ್ನಾನ.
ಹಾಂ, ಇವಾಗ ಮಾಡ್ಸಲ್ಲ ಅವನು.
ಯಾಕೆ ಒಂದು ದಿನ ಮಾಡ್ತಾರೆ ಪಾಪ ಅವ್ನು ಸ್ನಾನ.
ನೀನೇ ಮಾಡಿಸ್ಬೇಕಲ್ಲ.
ನನ್ನ ಮಗನಿಗೆ.
ಅಯ್ಯಪ್ಪ, ಏನು ಎತ್ತಕ್ಕಾಗಲ್ಲ ನಿನ್ನ.
ನಿಮ್ಮ ಅಪ್ಪನೇ ನಿನಗೆ.
ಉಲ್ಲಾಲ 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 ಉಲ್ಲಾಲ.
ನೀನು ಮುಚ್ಚಲ್ಲ.
ಯಪ್ಪ, ನೀನು ಎಷ್ಟು ಎತ್ಬೋದು ಕಣ.
ಅತ್ತೆ ಮನೆಗೆ ಹೋಗ್ತಾ ಇದ್ದೀನಿ ಅಂತ ಎಷ್ಟು ಖುಷಿ ನೋಡ್ರ, ಖುಷಿ. ಅತ್ತೆ ಊರಿಗೆ ಹೋಗ್ತಾ ಇದ್ದೀನಿ ಅಂತ ಖುಷಿ ನೋಡಕ್ ಗೊತ್ತಿಲ್ಲ.
ಏನು ಆರಾಮ ಕೂತ್ಕೊಂಡಿದ್ದೀನಿ ಅಂತ ಖುಷಿ ಅಲ್ಲ, ಆ ಕಡೆಯಿಂದ ಹೆಂಗೆ ಮಾಡೋದು ಅಂತ ಯೋಚನೆ ಮಾಡ್ತಾ.
ಆ ಕಡೆಯಿಂದ ನಿನ್ನನ್ನು ಕಳ್ಸಲ್ಲ ಅನ್ನೋದು.
ಹಾಂ,
ನೀನ್ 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 ನೀನ್
ಏನು
ಓವರಾಗೆಲ್ಲ ಆಡ್ಬೇಡ.
ಬಾ.
ಏ ಗೊತ್ತಾಯ್ತು ನೋಡು.
ಅಪ್ಪ ಅಪ್ಪ ಆಯ್ತು.
ನೀನು ಅಷ್ಟೇ ರೀ, ಬಾಯಿ ಮುಚ್ಕೊಂಡು
ನೀನ್
ನೀನು ತಿನ್ಕೊಂಡಿದ್ದೀವಲ್ಲ, ಇನ್ನೇನು ಓದೋದು ನಿನ್ನ ಮನೇಲಿ?
ಕೂತ್ಕೊಂಡು.
ಏನು ಚಿಕನ್ ಮಾಡ್ತೀನಿ ಗೊತ್ತಿ ಹೆಂಗೆ ಕಲ್ತಿದ್ಯಾ?
ಹಾಂ ಹ್ಞೂ.
ಕೊಡ್ತಾರೆ ನಿಂಗೆ ಅರ್ಥ ಬರ್ತಾರೆ.
ನಾವು ಬರಲ್ಲ, ನಾವಿನ್ನ ಒನ್ ವೀಕ್ ಅಲ್ಲೇ ಇರ್ತೀವಿ ಅನ್ಬಿಡು.
ಇರ್ರ ಇರ್ರಿ ಅಂತ ಹೇಳ್ತೀನಿ, ಇರ್ರ ತಿನ್ಕೊಂಡು ಮಾಡಾಕ್ತದೆ ನಮ್ಮ ಅಜ್ಜಿ ತಿಂತೀನಿ.
ಅಪ್ಪ ಏನು ಅಲ್ಲವಾ?
ನಾನಿರಲ್ಲ, ನಿಮ್ಮ ಅಪ್ಪನ ಬಿಟ್ಟು ನಾನಿರಲ್ಲ. ನನ್ನ ಗಂಡನ ಬಿಟ್ಟು ನಮ್ಮಮ್ಮ ಊರಿಗೆ ನಾನು ಹೋಗಲ್ಲ, ಹೋಗಲ್ಲ, ಹೋಗಲ್ಲ.
ಆಯ್ತು ಹಂಗೆ.
ಹಾಯ್ ಫ್ರೆಂಡ್ಸ್, ಆ್ಯಕ್ಚುಲಿ ನಾನು ಫುಲ್ ರೆಡಿ ಆಗಿದ್ದೀನಿ. ಇವಾಗ ಲೋಕಿ ಬಂದು ಹುಡುಗರನ್ನೆಲ್ಲ ಕರ್ಕೊಂಡು ಅಮ್ಮ ಮನೆ ಹತ್ರ ಹೋಗಿದ್ದಾರೆ ಬಿಟ್ಟು ಬರೋದಕ್ಕೆ. ಯಾಕಂದರೆ ಎಲ್ಲರೂ ಒಂದೇ ಕಾರಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಅಮ್ಮ ಮತ್ತು ನನ್ನ ತಮ್ಮ ಇಬ್ಬರು ಒಂದು ಕಾರಲ್ಲಿ ಬರ್ತಿದ್ರಲ್ವಾ, ಸೊ ಏನಕ್ಕೆ ಸುಮ್ಮನೆ ವೇಸ್ಟ್ ಎರಡೆರಡು ಕಾರ್ ಅಂತ ಅಂದ್ಬಿಟ್ಟು ಅವ್ರ ಕಾರಲ್ಲೇ ಹೋಗೋಣ ಅಂತ ಹೇಳಿ ಇವಾಗ ಹೊರಡ್ತಿರೋ ಅಂಥದ್ದು. ಸೊ ಮಕ್ಕಳನ್ನೆಲ್ಲ ಅಮ್ಮ ಮನೆಗೆ ಡ್ರಾಪ್ ಮಾಡೋಕ್ಕೆ ಹೋಗಿದ್ದಾರೆ ಲೋಕಿ. ಇವಾಗ ನಾನು ರೆಡಿ ಆಗಿಬಿಟ್ಟು ಡೋರ್ ಲಾಕ್ ಮಾಡ್ಕೊಂಡು ಈಗ ಹೊರಡೋದೊಂದೇ ಬಾಕಿ ಇರೋದು. ಸೊ ಬನ್ನಿ, ಹೇಗಿರುತ್ತೆ ಈ ಒಂದಿನ ನೋಡೋಣ. ಅಮ್ಮ ಮನೆ ಹತ್ರ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನು, ಬನ್ನಿ.
ನಮ್ದು ಹಿಂದಕ್ಕಾಯ್ತು ಸೀಟ್. ನೀವು ಇಡ್ಲಿ ತಿನ್ಕೊಂಡಿದ್ರ ಆಯ್ತಾ?
ನೀನು ಇಡ್ಲಿ ತಿನ್ಬೇಕು ತಾನೆ ನಿಂದು? ಇಷ್ಟು ದಪ್ಪ ಇದೆ ಮೂಗು. ಹೋಗು ಮುಟ್ಟು.
ನಮ್ಮಮ್ಮನೂ ಹೊಟ್ಟೆ ಬಸ್ವಲ್ಲ ಇನ್ನೇನು.
ನೀನು ಹೊಟ್ಟೆ ಬಸ್.
ನೀಟಾಗೆ ಕಟ್ಟಬೇಕು ಮುದ್ದೆ, ಆಯ್ತಾ? ಒಂಚೂರು ಗುನ್ನೆ ಇಲ್ದಂಗೆ. ರೀ, ನೀವುನಾ? ನೀವುನಾ? ಏನೇನು ಮಾಡಿದಿರಿ? ಹಾ, ಲೋಕೇಶ್ ಕ್ಯಾಂಟೀನ್ ಅಲ್ಲ, ಕುಮಾರ್ ಕ್ಯಾಂಟೀನ್. ಹಾಯ್.
ನೋಡಿ ಇಲ್ಲಿ ಮೇಲೆ.
ಇಲ್ಲಿ ಸಾತ್ವಿಕ್ ಇಲ್ಲಿ.
ಸೌಮ್ಯ.
ಓ. ಬೈತಾನೆ. ಐ ತ ತ ತಗಿ ಬಾಯಿಂದ. ಏಯ್ ಸಾತ್ವಿಕ್, ಅಯ್ಯೋ ಓ.
ತಾತಾನು ತಾತಾನು ಇಲ್ಲಡು.
ಬಾಯ್ಲಿ, ಬಾರೋ ಇಲ್ಲಿ.
ಇಲ್ಲೋಡು.
ಹಂಗೆ ಒಂದು ನಿಮಿಷ. ಏಯ್ ಸಾತ್ವಿಕ್, ಇಲ್ಲಿ ನೋಡಿ ಸಾತ್ವಿಕ್. ಏಯ್ ಸಾತ್ವಿಕ್, ಅಯ್ಯ ಚಿಚಿ. ಏಯ್ ಸಾತ್ವಿಕ್, ಏಯ್ ಸ್ಮೈಲ್. ಸಾತ್ವಿಕ್ ಇಲ್ಲಿ ನೋಡಿಲ್ಲಿ.
ಹಾಗೆ ನೋಡಿ.
ಏಯ್.
ಹ್ಯಾಂಡ್ ಹಾಗೆ ಈಗ ಲಾಕ್ ಮಾಡ್ಕೊಳ್ಳಿ ಪಾಪು ಹತ್ರ. ಹಾಂ, ಓಕೆ, ಸ್ಮೈಲ್ ಇದೆ.
ಇಲ್ಲಿ ಕುತ್ಕೊಂಡು ಏನು ಮಾಡ್ತಿದ್ದೀರಾ? ಅದು ಯಾಕೆ ತಿನ್ಬೇಕೀಗ? ಆಮೇಲೆ ತಾನೇ ಕೇಕ್ ಕಟ್ಟಿಂಗ್ ಆದ್ಮೇಲೆ ತಿನ್ಬೇಕು. ನೋಡಿ, ಅಷ್ಟನ್ನು ಅವ್ರ ಮುಂದೆ ಇಟ್ಕೊಂಡು ಕೂತಿದ್ದಾರೆ ತಿನ್ನೋದಕ್ಕೆ.
ಮುದ್ದೆ ಕಟ್ಟಿರೋ ಜಾಗನೇ ಇಲ್ವಲ್ಲ.
ರೀ, ಕರ್ಕೊಳ್ಳೋದು ತಾನೇ ನಿಮ್ಮ ಸಡ್ಕ್ರನ್ನ?
ಹಾ, ಏನು?
ರೀ, ನಿಮ್ಮ ಸಡ್ಕೊಂಡ್ ಕರ್ಕೊಳ್ಳೋದು ತಾನೇ?
ನನಗೆ ಮುದ್ದೆ ಕಟ್ಟೋದು ಕಲ್ತ್ಕೊಬ್ರೆ, ಏನ್ ಮಾಡೋದು ನೀವು?
ಹಾ, ಹೌದಾ?
ನನಗೆ ಮುದ್ದೆ ಕಟ್ಟೋದು ಕಲ್ತ್ಕೊಬ್ರೆ ಆಮೇಲೆ.
ಕಲ್ತ್ಕೊಳ್ಳಿ, ಕಲ್ತ್ಕೋಬೇಕು.
ಯಾಕೆ 11 ದಿನ ಇರ್ತದಂತನಾ?
ದೀಪು.
ಕಣ್ಣು ಕಣ್ಣು ಹೆಂಗ್ ನೋಡ್ತಾನೆ ಇವಾಗ.
ಸರಿ, ಸ್ವಲ್ಪ ಸ್ವಲ್ಪ ಸ್ಮೈಲ್ ಇದೆ. ಚಿನ್ನೋ, ಹಾಗೆ ಹತ್ರ ಬನ್ನಿ, ಹತ್ರ ಬನ್ನಿ, ಹತ್ರ ಬನ್ನಿ.
ಸೌಮ್ಯ, ಸೆಂಟರ್ಗಿಡೋದು ಅಲ್ಲ, ಸೆಂಟರ್ಗೆ ಇಟ್ಕೊಳ್ಳೆ. ಓಯ್, ಸೆಂಟ್ರಿಗಿಡು ಅದು ನಿನ್ ಅಲ್ಲ, ನೀನು ಹಚ್ಚೋದ್ನ ಸೆಂಟ್ರಿಗಿಡು ಬೆಂಕಿ.
ಹಂಗೆ ಬ್ಯಾಕ್ ಬನ್ನಿ.
To you, happy birthday to you, happy birthday to you Satvik, happy birthday to you, may God bless.
ಹಿಂದೆ ಹೊಡಿ.
ಉಲ್ಟಾ ಇಟ್ಕೊಂಡು ಹೊಡೆದ್ರು.
ಇಲ್ಲ, ಹಂಗೇನೆ ಕಣೆ, ಓಪನ್.
ಓಪನ್ ಆಗಿದ್ಯಾ? ಉಲ್ಟಾ ಇಟ್ಕೊಂಡ್ರೇನು?
ಸ್ವಲ್ಪ ತಿನ್ಸಿ.
ಹೆಂಗಾರ ಕೇಕ್ ಮೇಲೆಲ್ಲ ಬೀಳ್ತೈತೆ ಬಿಡೋದು. ಏ, ಒಳಗಡೆ ಬೆಟ್ಟ. ಏನ್ ಒಂದಿನ ತಾನೆ, ಒಂಚೂರು ತಿಂತಾನ ಅಷ್ಟೇ.
ಸರ್, ನೀವು ತಿನ್ಸಿ. ಹಂಗೆ ಇಟ್ಕೊಂಡೆ ತಿನ್ಸ್ಲಾ ಏನು?
ತಿನ್ಸು.
ಹಾಗೆ ಇಟ್ಕೊಂಡು ರೈಟ್ ಸೈಡ್ ಬನ್ನಿ ನೀವು, ತಿನ್ಸಿ. ಹಾಗೆ ನೋಡಿ.
ನಮಸ್ಕಾರ ಹೇಳಿ.
ಹಾಗೆ.
ನಮಸ್ಕಾರ ಹೇಳ್ತೀನಿ.
ಅವನ ಅಂತಿದ್ದಾನೆ.
ಇವಳು ಎತ್ಕೊಳ್ಳೋ ಬೇಡ ಅಂತ ತಿನ್ಸ್ತಾವಳೆ.
ಏಯ್, ಕಟ್ ಮಾಡ್ಕೊಂಡು ಎತ್ಕೊಳ್ಳೆ, ನಿಮ್ಮ ಯಜಮಾನಂಗೆ ತಿನ್ಸ್ಬೋ, ತಿನ್ಸು. ಆ.
ಹಾಗೆ ಹೋಗ್ಬೇಡಿ. ಹಾಗೆ ರೀ ಅಮ್ಮ, ಹೋಗ್ಬೇಡಿ. ಓಕೆ, ಹಾಂ, ಓಕೆ, ಹಾಗೆ. ಸ್ವಲ್ಪ ಮುಂದೆ ಬನ್ನಿ ಸರ್. ಸರ್, ನೀವು ಸ್ವಲ್ಪ ಮುಂದೆ ಬನ್ನಿ. ನೀವು ಹತ್ರ ಬನ್ನಿ. ಹಾಂ, ಅದೇ ಕಾಣಲ್ಲ. ಹಾಂ, ಹಾಗೆ ನೋಡಿ.
ಏ ಸಾತ್ವಿಕ್, ಸಾತ್ವಿಕ್, ಸಾತ್ವಿಕ್ ಇಲ್ಲ ಪಾತ್ವಿಕ್.
ಏಯ್ ಸಾತ್ವಿಕ್,
ಹಾಗೆ ಹತ್ರ ಬನ್ನಿ. ಹಾಗೆ ನೋಡಿ ಮೇಡಮ್, ಕ್ಯಾಮ್ರಾ ನೋಡಿ. ಹಲೋ, ಒಂದು ನಿಮಿಷ ಆಗಿದೆ. ಸ್ವಲ್ಪ ಹಿಂದೆ ಬನ್ನಿ ಅಮ್ಮ. ಹಾಂ, ಓಕೆ, ಹಾಗೆ ನೋಡಿ, ಕ್ಯಾಮ್ರಾ ನೋಡಿ.
ಇಲ್ಲಿ ನೋಡ.
ಹಾಗೆ
ಆಹಾ,
ಹಾಗೆ ನೋಡಿ.
ನಿಮ್ಮಮ್ಮ ನೀನು ತೀರ್ಕೊಂಡು ಮುಚ್ಚಿನಲ್ಲ.
ಹಾಗೆ ನೋಡಿ.
ತೆಗಿ, ಡಿಲೀಟ್ ಮಾಡಿದ್ರೆ.
ಒಬ್ಬಳೆ ಹೊಟ್ಟೋದ್ರು.
ಹಾಗೆ ಸ್ವಲ್ಪ.
ಗೌತು.
ಅದೇ ನಿನ್ಗೆ ಚಿರು ಜುಟ್ಕಿ ಇಟ್ಟವನ, ಜುಟ್ ಸಿಗ್ತಾ ಇಲ್ಲ ನಿಂದು. ಪಪ್ಪಿ ಕೊಟ್ಟು, ಪಪ್ಪಿ ಅವನ್ಗೆ.
ಅಕ್ಕ ತಂಗಿರ ಮಕ್ಕಳು, ಅಣ್ಣನ ಮಗ.
ನೀವು ಕ್ಲೋಸ್ ಅಪ್ ಆಗಿ ನಿಲ್ಲಿ ಅಂದೆ, ನಾನು ಕ್ಲೋಸ್ ಅಪ್ ಅಲ್ಲಿ ಈ ಅಂತ ಅನ್ಲಿಲ್ಲ.
ಹಾಗೆ ನೋಡಿ, ಹಾಗೆ ನೋಡಿ. Hello madam.
Satvik, chocolate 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 ಬೇಕಾ?
ಹಾಗೆ ನೋಡಿ.
ಇರು, ಫೋಟೋ ಕವರ್ ಆಗ್ತಿಲ್ಲ ಇರೋ. ಗೊತ್ತಿಲ್ಲ.
ಮೂರು, ನಾಲ್ಕು, ನಾಲ್ಕು, ಐದು, ಆರು, ಏಳು.
ಸೊ ಫ್ರೆಂಡ್ಸ್, ಫಂಕ್ಷನ್ ಎಲ್ಲ ಮುಗಿಸಿ ಆದಮೇಲೆ ನಾವು ಅಲ್ಲೇ ಆನ್ the way ನಮ್ಮ ಅತ್ತೆ ಮನೆಗೆ ಅಂತ ಹೇಳಿ ಹೋದ್ವಿ. ಅತ್ತೆ ಮನೆ ಅಂದರೆ ಸೋದರತ್ತೆ ಮನೆಗೆ. ಸೊ ಅಲ್ಲಿಂದ ಎಲ್ಲಿಗೋದ್ವಿ, ಯಾರೆಲ್ಲ ಹೋದ್ವಿ ಅನ್ನೋದು ಈ ಒಂದು ನೆಕ್ಸ್ಟ್ ಲಾಗಲ್ಲಿ ನೀವು ನೋಡ್ತೀರಾ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಹೀಗೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you, bye bye.